Nakul ಅವ್ರಿಗೆ ಸಿನಿಮಾದಿಂದನೇ ಲೈಫ್ ಕಟ್ಕೊಬೇಕು ಅಂತ ಏನಿಲ್ಲ, ಬಟ್ ಒಂದು ಆಸೆ, ನಾನು ಒಂದು ಸ್ಟಾರ್ ಆಗಬೇಕು, ಇನ್ನು ಒಳ್ಳೆ ನಟನ ಆಗಬೇಕು, ಜನರಿಗೆ ಮನರಂಜಿಸ್ಬೇಕು ಅನ್ನೋ ಆಸೆ ಅಂತೂ 100% ನಿಮಗಿದೆ. ಸೊ ನಿಮ್ಮ ಲೈನ್ ಅಂದರೆ ಬಿಸ್ನೆಸ್ ಲೈನು, ಏನು ಈ ಸಿನಿಮಾನೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮ್ಗೆ? ಈಗ ಬ್ಯಾಕ್ ಟು ಬ್ಯಾಕ್ ಬೇರೆ ಸಿನಿಮಾಗಳನ್ನೂ ಮಾಡ್ತಾ ಇದ್ದೀರಾ, ಯಾಕೆ ಅನ್ನಿಸ್ತು ಅಂತ ಹೇಳಿ?
ಮ್ಯಾಮ್, ನನ್ನ ಲೈಫಲ್ಲಿ ಎರಡು ರೂಲ್ಸ್ ಇಟ್ಕೊಂಡಿದ್ದೀನಿ, ಬೈ ಪ್ಯಾಷನ್, ಸಿನಿಮಾ.
ಬದುಕು ಕಟ್ಕೊಳ್ಳೋ ಏನಿಲ್ಲ. ಹಾಂ ಹಾಂ
ನಾನು ಅದನ್ನ ಬಿಟ್ಟು ಇದು ಬರಕ್ಕಾಗಲ್ಲ.
ಓಕೆ.
ಬಟ್ ಜೀವನ ಅಂತಂದಾಗ ಏನಾರ ಮಾಡ್ಬೇಕಲ್ಲ.
ಹ್ಞೂ
ಬಿಸ್ನೆಸ್ ಅನ್ನೋದು ಎಲ್ರಿಗೂ ಬೇಕು. ಈಗ ಎಲ್ಲಾ ಸ್ಟಾರ್ಸ್ ಕೂಡ ಸಿನಿಮಾದಲ್ಲೂ ಇದ್ದಾರೆ, ಬಿಸ್ನೆಸ್ ಅಲ್ಲೂ ಇದ್ದಾರೆ.
ಹ್ಞೂ ಹೌದೌದು.
ಬಟ್ ನಾನು ಮುಂಚೆ ಬಿಸ್ನೆಸ್ ಅಲ್ಲಿ ಇದೆ, ಈಗ ಸಿನಿಮಾದಲ್ಲಿ ಬಂದಿದ್ದೀನಿ. ಬಟ್ ಆಲ್ಮೋಸ್ಟ್ 80% ಆಫ್ ಸಿನಿಮಾದಲ್ಲಿ ತೊಡಗಿಸ್ಕೊಂಡಿದ್ದೀನಿ.
ಓಕೆ, ಈಗ ಇಂಡಸ್ಟ್ರಿ ಅಂತ ಬಂದಾಗ ನಿಮಗೆ ತುಂಬ ಅಚ್ಚುಮೆಚ್ಚು ಯಾರು ಅಂತ ಹೇಳಿ, ನೀವು ಯಾರ ಜೊತೆ ಗೆಳೆತನ ಇದೆ, ತುಂಬ ಕ್ಲೋಸ್ ಆಗಿ ಯಾರ ಜೊತೆ ಇದ್ದೀರಾ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ?
ಕನ್ನಡ ಇಂಡಸ್ಟ್ರಿ ತುಂಬಾ ಜನ ಇದ್ದಾರೆ ಮ್ಯಾಮ್.
ಹಾಂ
ಅಂದ್ರೆ ಈಗ ಎಲ್ಲ ಈಗ ಮನೋರಂಜನ್ ರವಿಚಂದ್ರನ್ ಇರ್ಬೋದು, ಪ್ರಜ್ವಲ್ ದೇವರಾಜ್ ಅವ್ರು ಇರ್ಬೋದು, ಮತ್ತೆ ಈಗ ಗಣೇಶ್ ಸರ್ ಇರ್ಬೋದು, ಅರ್ಜುನ್ ಅಣ್ಣ ಇರ್ಬೋದು, ತುಂಬಾ ಜನ ಎಲ್ಲರೂ ಯೂಶಲಿ ಒಂದೊಳ್ಳೆ ಫ್ರೆಂಡ್ಸ್.
ಹ್ಞೂ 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 ಹ್ಞೂ
ಕೆಲವೊಬ್ರು ಅಂತೂ ಈಗ ಮನು ಎಲ್ಲ ನಾವು ಸಿನಿಮಾಗೆ ಬಂದಿಲ್ಲ, ಆಗ್ಲಿಂದ ಫ್ರೆಂಡ್ಸ್ ಈ ತರ.
ಹ್ಞೂ ಓಕೆ, ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ KGF ಸಿನಿಮಾ ಬಂದು ಬಳಿಕ ಆ ಬ್ಲ್ಯಾಕ್ ಶೇಡನ್ನೇ ಜನ ಲೈಕ್ ಮಾಡೋ ಥರ ಆಗೋಗಿದೆ ಒಂದು. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಹಂಗೆ ಇರ್ಬೇಕು ಗುರು ಸಿನಿಮಾ ಅಂತ ಎಕ್ಸ್ಪೆಕ್ಟ್ ಮಾಡೋದು ಕೂಡ ಜಾಸ್ತಿ ಆಗಿದೆ.
ಹೌದು
ನಿಮ್ಗೆ ಗೊತ್ತಿರೋ ಪ್ರಕಾರ ಅದೆಷ್ಟೋ ಒಳ್ಳೆ ಕಂಟೆಂಟ್ಗಳಿರುವಂಥ ಸಿನಿಮಾಗಳಿಗೆ ಜನ ಥಿಯೇಟರ್ಗೆ ಬರಲಿಲ್ಲ. ಇದೆಲ್ಲವೂ ನೋಡಿದಾಗ ಇಂಡಸ್ಟ್ರಿ ಎಲ್ಲಿದೆ, ಏನಾಗ್ತಿದೆ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ ಅಂತ ಹೇಳಿ ನಿಮ್ಗೆ?
ಮ್ಯಾಮ್, ಆಕ್ಚುಲಿ ಆ ಲೈನ್ ಅಪ್ ಅಲ್ಲಿ ಯಾರು ಹೋಗ್ತಿಲ್ಲ. ಈಗ ಸದ್ಯಕ್ಕೆ ದರ್ಶನ್ ಸರ್ದು ಒಂದು ಸಿನಿಮಾ ರಿಲೀಸ್ ಆಗಿದೆ ಕಾಟೇರ, ಅದಕ್ಕೂ KGFಗೂ ಹೋಲ್ಸ್ಕೊಳಕ್ಕಾಗಲ್ಲ.
ಸ್ವಲ್ಪ ಬಿಟ್ಬಿಟ್ಟಿದ್ದಾರೆ ಈಗ. ಕಾಟೇರ ಬಂದ್ಮೇಲೆ. ಆಗೋದಿಲ್ಲ.
ಸಿನಿಮಾಟೋಗ್ರಫಿ ಇರ್ಬೋದು, ಕತೆ ಇರ್ಬೋದು, ಕಂಟೆಂಟ್ ಇರೋ ಸಿನಿಮಾ 100% ಓಡುತ್ತೆ, ಪರ್ಫಾರ್ಮೆನ್ಸ್ ಇರೋ ಸಿನಿಮಾ 100% ಓಡುತ್ತೆ ಅಂತ ದರ್ಶನ್ ಸರ್ ಸಿನಿಮಾಗೆ ಆಲ್ರೆಡಿ ಮತ್ತೆ ಪ್ರೂವ್ ಮಾಡಿದ್ದು ದೊಡ್ಡ ಮಟ್ಟದಲ್ಲಿ.
ಹ್ಮ್ ಹ್ಮ್ ಹೌದು ಹೌದು.
ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಅಪ್ಪಟ ಕನ್ನಡ ಸಿನಿಮಾ, ಬಟ್ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಸೌಂಡ್ ಮಾಡ್ತಾ ಇದೆ ಅಂತಂದ್ರೆ ಕ್ವಾಲಿಟಿ ಕಂಟೆಂಟ್ ಚೆನ್ನಾಗಿದ್ರೆ 100% ಆಗುತ್ತೆ.
ಹ್ಮ್ ಹೌದು. ಹ್ಮ್
ಈಗ ನನ್ನ ಸಿನಿಮಾದೂ ನಾವು ಅದೇ ಮಾಡ್ಕೊಂಡಿರೋದು.
ಹ್ಮ್
ಈಗ ಎಲ್ಲರೂ ಏನಾಗ್ಬಿಟ್ಟಿದ್ದಾರೆ, ಒಂದು KGF ಅಂತ ಅನ್ಕೊಂಡ್ಬಿಟ್ಟು ಎಲ್ಲರೂ ಅದೇ ಯಶ್ ಅವ್ರು ಏನ್ ಮಾಡಿದಾರೆ, ಯಶ್ ಸರ್ ಅವ್ರನ್ನ ಅವರೇ ಮೀರ್ಸಕ್ಕಾಗದು, ಬೇರೆ ಮಾಡಕ್ಕಾಗಲ್ಲ.
ಹ್ಮ್ ಹೌದೌದು.
ಅವರು ಬೇರೆಯವ್ರು ಹೋಗ್ಬಿಟ್ಟು ನಾನು ಯಶ್ ಆಗ್ತೀನಿ ಅನ್ನೋದಕ್ಕೆ ಚಾನ್ಸೇ ಇಲ್ಲ.
ಆಗಲ್ಲ, ಸೂಪರ್.
ಆ ಸಿನಿಮಾನು ಮತ್ತೆ ಅವರೇ ಮಾಡ್ತೀನಿ ಅಂದ್ರೆ ಅವ್ರಿಗೆ ಅನ್ಸುತ್ತೆ, ಅಯ್ಯೋ ಮತ್ತೆ ಇದು ಮಾಡ್ಬೋದಾ ಅಂತ.
ಹ್ಮ್
ಅದೊಂದು ಹಿಸ್ಟ್ರಿ ಅದು, ಅದನ್ನ ಒಂದ್ಸರಿ ಕ್ರಿಯೇಟ್ ಮಾಡಿದ್ಮೇಲೆ ಯಾರು ಮಾಡಕ್ಕಾಗಲ್ಲ.
ಹ್ಮ್
ಬಟ್ ಅದನ್ನ ಫಾಲೋನು ಮಾಡ್ಬಾರ್ದು, ಹೊಸದ್ ಬೇಕು ಸಿನಿಮಾ.
ಹ್ಮ್
ಜನ ಯಾಕಂದ್ರೆ ಈಗ ಇಷ್ಟು ಕೋಟ್ಯಾಂತರ ಜನ ಒಂದೇ ಪ್ಯಾಟರ್ನ್ ಒಂದೇ ಸಿನಿಮಾ ನೋಡ್ತಿದ್ರೆ ಬೋರ್ ಆಗ್ಬಿಡುತ್ತೆ, ಹೊಸದ್ ಕೊಡ್ಬೇಕು ಅದೇ ಸಿನಿಮಾ.
ಹೌದು. ಓಕೆ, Bad ಸಿನಿಮಾದ ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ತೀರಾ? ನಮಗೂ ಈ ಸಂಕ್ರಾಂತಿ ಹಬ್ಬದ ಈ ಸಡಗರದಲ್ಲಿ ನಿಮ್ಮ ಬಾಯಲ್ಲಿ ಒಂದು ಒಳ್ಳೆ ಡೈಲಾಗ್ ಕೇಳೋ ಆಸೆ. ಹಂಗೆ ಇರ್ಬೇಕು, ಅದೇ ಕದರು.
Bad ಸಿನಿಮಾ ಬೇಡ, ಯಾಕಂದ್ರೆ ಸರ್
ಟ್ರೈಲರ್ ಅಲ್ಲಿ ಇದ್ದಿದೆ ಹೇಳಿ, ಟ್ರೈಲರ್ ಆಲ್ಮೋಸ್ಟ್ ಜನ ನೋಡಿದ್ರಲ್ಲ.
ಟ್ರೈಲರ್ ಈ ವೇದ ಹೇಳಿದ್ದೆ ವೇದ ವಾಕ್ಯ ಕೇಳ್ತಾ ಇರ್ಬೇಕಷ್ಟೇ, ದೂಸರಾ ಮಾತಾಡಿದ್ರೆ ದುಕಾನ್ ಬಂದಾಗೋಗುತ್ತೆ.
ಆಕ್ಷನ್ ಇರ್ಲಿ ಹಂಗೆ.
ಆಕ್ಷನ್ ಇಲ್ಲ ಅಂದ್ರೆ ಅದನ್ನೇ ಹೇಳ್ತಾ ಇರೋದು. ಯೂಶಲಿ ಆಕ್ಷನ್ ಮತ್ತೆ ಇದು ಅಂತಂದ ತಕ್ಷಣ ಇದ್ರಲ್ಲಿ ಅದಿಲ್ಲ, ಒಂದ್ ಕಣ್ಣಲ್ಲೇ ಆಕ್ಟಿಂಗ್ ಮಾಡ್ಸಿದಾರೆ, ನಿಜವಾಗ್ಲೂ ಅದು ಖುಷಿ ಆಗತ್ತೆ.
ಹಾ ಹಾ ಹಾ
ಒಂದ್ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಆ ರಿಯಾಕ್ಷನ್ಸ್ ನ, ಆ ಕೋಪನ್ ತೋರಿಸಿದ್ದಾರೆ.
ಹ್ಮ್
ಆ ತರ ಒಂದು ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡೋದು. ಆಕ್ಷನ್ ಇದ್ದ ತಕ್ಷಣ ಹೊಡೆದಿದ ತಕ್ಷಣ ಒಂದ್ 10 ಕಾರ್ ಎಗ್ರೋಗುತ್ತೆ, ಅಯ್ಯೋ ನೋಡಕ್ಕಾಗಲ್ಲಪ್ಪ, ಇವನೇನ್ ದೇವ್ರ, ಹೊಡೆದ ತಕ್ಷಣ ಒಂದ್ 10 ಕಾರ್, ಅದೆಲ್ಲ ಇಲ್ಲ.
ಹಾ ಹಾ
ಒಬ್ಬ ಕಾಮನ್ ಮ್ಯಾನ್ ಕೋಪ ಬಂದ್ರೆ ಏನಾಗತ್ತೆ ಅವನ್ಗೆ, ಅವನು ಕೋಪಕ್ಕೆ ಕನ್ವರ್ಟ್ ಆದ್ರೆ ಏನಾಗ್ತಾನೆ ಅನ್ನೋದೇ.
ಹ್ಮ್
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.